ನಮಸ್ಕಾರ ಸ್ನೇಹಿತರೆ, welcome back to Kannada Creator Guide. ಸ್ನೇಹಿತರೆ, ಹೋದ ಏಪ್ರಿಲ್ ಎರಡರಂದು ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ನೀವು ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ. ನಾನು ಅದರಲ್ಲಿ ಹೇಳಿದ್ದೆ, ಆ ವಿಡಿಯೋದಲ್ಲಿ ಹೇಳಿದ್ದೆ, ಲಾಸ್ಟ್ ಏಪ್ರಿಲ್ ಎರಡನೇ ತಾರೀಕಿಗೆ ಹಾಕಿದಾಗ ನನ್ನ ಚಾನಲ್ ಮೇಲೆ ಒಂದು Experiment ಮಾಡ್ತಿದ್ದೀನಿ ಅಂತ ಹೇಳಿ. ಅದೇನೆಂದರೆ, ನನ್ನ ಚಾನಲ್ ಮೇಲೆ ಹಾಕಿರುವಂಥ ಶಾರ್ಟ್ಸನ್ನು ನಾನು ಕಂಪ್ಲೀಟಾಗಿ ಡಿಲೀಟ್ ಮಾಡಿ ಇವತ್ತಿಂದ ಒನ್ ಮಂತ್ ಟಾರ್ಗೆಟ್ ತೊಗೊಂಡು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಶಾರ್ಟ್ಸ್ ವಿಡಿಯೋನ. ಸೊ ಇರೋ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ನನ್ನ ಚಾನಲ್ ಮೇಲೆ Experiment ಮಾಡ್ತೀನಿ ಅಂತ ಅಲ್ಲಿ ಹೇಳಿದ್ದೆ. ಸೊ ಅದನ್ನು ನಾನು ಸ್ಟಾರ್ಟ್ ಮಾಡಿದ್ದೆ. ಅದೇ ಏಪ್ರಿಲ್ ಎರಡನೇ ತಾರೀಕಿನಿಂದ ಎಲ್ಲ ವಿಡಿಯೋ ನನ್ನ ಚಾನಲ್ ಮೇಲೆ ಏನು ಹಾಕಿದ್ದೆ ಶಾರ್ಟ್ಸ್ ವಿಡಿಯೋ ಎಲ್ಲನೂ ಡಿಲೀಟ್ ಮಾಡಿದ್ದೆ. ಡಿಲೀಟ್ ಮಾಡಿ, ಡಿಲೀಟ್ ಅಂದರೆ ಫಸ್ಟ್ ನಾನು ಡೌನ್ಲೋಡ್ ಮಾಡಿಕೊಂಡು ಅದನ್ನೆಲ್ಲ ಯೂಟ್ಯೂಬಿಂದ ಡೌ ಡಿಲೀಟ್ ಮಾಡಿಬಿಟ್ಟೆ. ಸೊ ಡೈಲಿ ಮೂರು ವಿಡಿಯೋ ಹಾಕೋದು ಚಾಲೆಂಜ್ ತೊಗೊಂಡಿದ್ದೆ ಥರ್ಟಿ ಡೇಸ್ ಡೇಸ್ ಸಲುವಾಗಿ. ನಾನು ಹೇಳಿದ್ದೆ, ಒಂದೇನಾದರೂ ನಮ್ಮ ಚಾನಲ್ ಮೇಲೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಸೊ ಅದಕ್ಕಾಗಿ ಏನಾದರೂ ಒಂದು Experiment ಮಾಡಬೇಕು ಅಂತ ಹೇಳಿದ್ದೆ. ಬಟ್ ನೀವು ಮಾಡಿ ಅಂತ ನಾನು ಹೇಳಿರಲಿಲ್ಲ. ನಾನು ಮಾಡ್ತೀನಿ ಫಸ್ಟು, ಅದಾದಮೇಲೆ ನೀವು ಮಾಡಿ, ಮಾಡಲಿಕ್ಕಾಗ್ತಿತ್ತು ಅಂದರೆ ಮಾಡಿ ಅಂತ ಅಲ್ಲಿ ಹೇಳಿದ್ದೆ. ಸೊ ನಾನು ಟ್ರೈ ಮಾಡಿದ್ದೀನಿ, ಏನಾಯಿತು ರಿಸಲ್ಟ್ ನಿಮ್ಮ ಮುಂದೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅವತ್ತಿಂದ ನಾನು ಡೈಲಿ ಮೂರು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿ ಮಾಡಿರುವಂಥ ವಿಡಿಯೋ ಜೊತೆ ಕೆಲವೊಂದಿಷ್ಟು ಹೊಡ ಹೊಸ ವಿಡಿಯೋ ಟ್ರೆಂಡಿಂಗಲ್ಲಿರುವಂಥ ಒಂದೊಂದು ವಿಡಿಯೋನ ಅದ್ರ ಜೊತೆ ಸೇರಿಸಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಅದರಿಂದ ನನಗೇನು ರಿಸಲ್ಟ್ ಸಿಕ್ತು ಅದನ್ನು ನಾನು ತೋರಿಸ್ತೀನಿ. ನೀವು ನೋಡಿದರೆ ಶಾಕ್ ಆಗ್ತೀರಾ ಸ್ನೇಹಿತರೆ, because ನಾನು ಮಾಡಿರೋದು ಸಕ್ಸಸ್ ಆಗಿದೆ. ಸೊ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದ ಶಾರ್ಟ್ಸ್ ಎಲ್ಲ ಚಾನಲ್ ಮೇಲಿಂದ ಡೌನ್ಲೋಡ್ ಮಾಡಿಕೊಂಡು ಚಾನಲ್ ಮೇಲಿಂದ ಅದೆಲ್ಲ ಡಿಲೀಟ್ ಮಾಡಿ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋದೆ. ಸೊ ರಿಸಲ್ಟ್ ಏನಾಯಿತು ಅನ್ನೋದು ನಾನು ಕಂಪ್ಯೂಟರ್ ಮೇಲೆ ತೋರಿಸ್ತೀನಿ. ಸೊ ನೋಡೋಕ್ಕಿಂತ ಮುಂಚೆ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾನು ನೋಡಿ ಸ್ನೇಹಿತರೆ, ಯಾವುದೇ ಸುಳ್ಳು ಮಾಹಿತಿ ಅದು ಮಾಡಿ ಇದು ಮಾಡಿ ಅಂತ ಮಾಹಿತಿ ಕೊಡೋಲ್ಲ. ನಾನು ಮಾಡೋದನ್ನೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀನಿ. ಸೊ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಏನು ಮಾಡಿರ್ತೀವಿ ಅದನ್ನೇ ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ಸೊ ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸ್ಕೊಡ್ತೀನಿ. ಫಸ್ಟ್ ಇಂಥದ್ದೇ ವಿಡಿಯೋ ನೋಡಲಿಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾನು ಏನಾದರೂ ಅಪ್ಲೋಡ್ ಮಾಡಿದರೆ ವಿಡಿಯೋ ಅದರ ನೋಟಿಫಿಕೇಷನ್ ಬರುತ್ತೆ, ಅದಕ್ಕಾಗಿ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಬನ್ನಿ, ಏನಾಗಿದೆ ಅದನ್ನು ನಾನು ಇಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಚಾನಲ್ ನಾನು ಇಲ್ಲಿ ಓಪನ್ ಮಾಡ್ತೀನಿ. ಫಸ್ಟ್ ನಾನು ಇಲ್ಲಿ ಚಾನಲ್ ಓಪನ್ ಮಾಡಿದ್ದೀನಿ. ಆ ವಿಡಿಯೋ ಯಾವ ವಿಡಿಯೋ ಅಂದರೆ ಏಪ್ರಿಲ್ ಎರಡನೇ ತಾರೀಕಿಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇಲ್ಲಿ ನೋಡ್ಬೋದು ನೀವು, ಆ ವಿಡಿಯೋ ಇಲ್ಲಿದೆ. ಅದರ ಲಿಂಕ್ ಕೂಡ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ನೋಡಿ. ಓಕೆ, ಈ ಚಾ ಈ ಫಸ್ಟ್ ಹಾಕಿರೋ ವಿಡಿಯೋದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ವಿಡಿಯೋ ನೋಡಿ. ಅದರಲ್ಲಿ ಏನು ಹೇಳಿದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಅದಾದಮೇಲೆ ಈ ವಿಡಿಯೋ ನೋಡಿ, ನಾನು ಅದನ್ನು ಡಿಲೀಟ್ ಮಾಡಿ ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಅದು ತೋರಿಸ್ತೀನಿ. ಇಲ್ಲಿ ಕಂಟೆಂಟ್ ಮೇಲೆ ಹೋಗ್ತೀನಿ, ಕಂಟೆಂಟಲ್ಲಿ ಶಾರ್ಟ್ಸನ್ನು ಸೆಲೆಕ್ಟ್ ಮಾಡ್ತೀನಿ. ಶಾರ್ಟ್ಸ್ನ ಸೆಲೆಕ್ಟ್ ಮಾಡಿದೆ, ಶಾರ್ಟ್ಸಲ್ಲಿ ಎಲ್ಲ ವೀಡಿಯೋಸ್ ಇದೆ ಸ್ನೇಹಿತರೆ. ಓಕೆ, ಶಾರ್ಟ್ಸಲ್ಲಿ ವೀಡಿಯೋಸ್ ಇದೆ. ಈಗ ಸ್ಟಾರ್ಟ್ ಇವತ್ತು ಈಗ ಜಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಇಲ್ಲಿ ವೀಡಿಯೋಸ್ ಹಾಕಿದ್ದೀನಿ. ನನ್ನ ಚಾನಲ್ ಮೇಲೆ ಹೈಯೆಸ್ಟ್ ವಿಡಿಯೋಸ್ ಎಷ್ಟು ಬಂದಿತ್ತು ಅನ್ನೋದು ಕೂಡ ಈ ಡಿಸ್ಕ್ರಿಪ್ಷನಲ್ಲಿ ಏನು ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋದಲ್ಲಿ ನೋಡಿ ಹೈಯೆಸ್ಟ್ ವ್ಯೂಸ್ ಬಂದಿರೋದು ಎಷ್ಟು ಅನ್ನೋದು. ಸೊ ಆದರೂ ನಾನು ಅದೆಲ್ಲ ಡಿಲೀಟ್ ಮಾಡಿದ್ದೆ, ಅದನ್ನು ನಾನು ಕಂಟಿನ್ಯೂ ಹಾಕ್ತಾ ಹೋದೆ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನಾಯಿತು ಅನ್ನೋದು, ಎಲ್ಲಿಂದ ಸ್ಟಾರ್ಟ್ ಮಾಡಿದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಏಯ್ಟಿ ಸಿಕ್ಸ್ ವಿಡಿಯೋಸ್ ಇದೆ ಟೋಟಲ್ಲಿ. ನಾನು ಹಾಕಿರೋದು ಏಯ್ಟಿ ಸಿಕ್ಸ್ ವಿಡಿಯೋಸ್ ಹಾಕಿದ್ದೀನಿ. ಶಾರ್ಟ್ಸ್ ವಿಡಿಯೋದ ಬಗ್ಗೆ ಹೇಳ್ತಿದ್ದೀನಿ, ನೆನಪಿರಲಿ. ಸೊ ಏಯ್ಟಿ ಸಿಕ್ಸ್ ವಿಡಿಯೋ ಇದೆ. ಸ್ಟಾರ್ಟ್ ಆಗಿದ್ದು ಯಾವಾಗ ಅಂದರೆ ಇಲ್ಲಿ ನೋಡಿ ಡೇಟ್ ಇದೆ, April two two thousand twenty five. ಇದಕ್ಕಿಂತ ಜಾಸ್ತಿ ವಿಡಿಯೋಸ್ ಇಲ್ಲ. ಇಲ್ಲಿ ನೋಡಿ ನೀವು ವಿಡಿಯೋಸ್ ಕೂಡ ಇಲ್ಲಿ ತೋರಿಸ್ತಿದ್ದೀನಿ. ಆಮೇಲೆ ಫಸ್ಟ್ ವಿಡಿಯೋ ಇಲ್ಲಿ ಕಾಣ್ತಿದೆ. ಮುಂಚೆ ನಾನು ಹಾಕಿದ್ದೆ, ಬಟ್ ಎಲ್ಲ ಡಿಲೀಟ್ ಮಾಡಿ ಈಗ ಸ್ಟಾರ್ಟ್ ಆಗಿದ್ದು ಯಾವಾಗ ಅಂದರೆ ಏಪ್ರಿಲ್ ಎರಡನೇ ತಾರೀಕು. ಸೊ ಇಲ್ಲಿ ಮೂರು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡಿ ಮೂರು ಮೂರು ವಿಡಿಯೋ ಈ ರೀತಿ ಪಬ್ಲಿಷ್ ಮಾಡ್ತಾ ಹೋಗಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಡೇಟ್ ವೈಸ್ ಇಲ್ಲಿ ಮೂರು ಮೂರು ವಿಡಿಯೋ ಇದೆ, ಒಂದು ಮೂರು ಒಂದು ನಾಲ್ಕು ಈ ರೀತಿ ಜಾಸ್ತಿನೇ ಮಾಡಿದ್ದೀನಿ. ಮೂರು ವಿಡಿಯೋ ಅಂದರೆ ನನ್ನ ಹತ್ರ ಇತ್ತು, ಅದರಲ್ಲಿ ಒಂದು ವಿಡಿಯೋ ನಾನು ಆ್ಯಡ್ ಮಾಡಿ ಇನ್ನೊಂದು ಹೊಸ ವಿಡಿಯೋ ಮಾಡಿ ಈ ರೀತಿ ಒಂದು ಸ್ವಲ್ಪ ಹಾಕ್ತಾ ಹೋಗಿದ್ದೀನಿ. ಇಲ್ಲಿ ನೋಡ್ಬೋದು. ಸೊ ಈಗ ರಿಸಲ್ಟ್ ಏನಾಯಿತು ಅದು ತೋರಿಸ್ತೀನಿ ನಿಮಗೆ. ಓಕೆ, ಇಲ್ಲಿ ನಾನೇನು ಮಾಡ್ತೀನಿ, ಸ್ಟಾರ್ಟ್ ಸ್ಟಾರ್ಟ್ನಲ್ಲಿ ಬರ್ತೀನಿ. ಓಕೆ, ಇವತ್ತಿನ ಡೇಟ್ ಯಾವ ಏನಿದೆ ಅಂದರೆ ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು, ಮೇ ತಿಂಗಳು. ಸೊ ಇಲ್ಲಿ ನಾನು ವ್ಯೂಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ವ್ಯೂಸ್ ಮೇಲೆ ಕ್ಲಿಕ್ ಮಾಡಿದರೆ ಜಾಸ್ತಿ ವ್ಯೂಸ್ ಬಂದಿರೋದು ಮೇಲೆ ಬರುತ್ತೆ, ಕಮ್ಮಿ ವ್ಯೂಸ್ ಬಂದಿರೋದು ಕೆಳಗೆ ಬಂದ್ಬಿಡುತ್ತೆ. ಸೊ ಹೈಯೆಸ್ಟ್ ವ್ಯೂಸ್ ಬಂದಿರೋದು ಅಲ್ಲಿ ನೀವು ಆ ವಿಡಿಯೋದಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ವ್ಯೂಸ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ವ್ಯೂಸ್ ಮೇಲೆ ಕ್ಲಿಕ್ ಮಾಡಿದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು ಹದಿನೈದು ಲಕ್ಷ, ನಿಯರೆಸ್ಟ್ ಹದಿನಾರು ಲಕ್ಷ ವ್ಯೂಸ್ ಬಂದಿದೆ ಚಾನಲ್ ಮೇಲೆ. ಆಮೇಲೆ ಹೈಯೆಸ್ಟ್ ವಿಡಿಯೋ ಬಂದಿತ್ತು, ಆ ವಿ ಆ ಮೊದಲು ಹಾಕಿದ ಮೇಲೂ ಆ ರೀತಿ ಬಂದಿತ್ತು, ಬಟ್ ಈಗಲೂ ಎಂಟು ಸಾವಿರದ ನಾಲ್ಕುನೂರು ವ್ಯೂಸ್ ಕೂಡ ಒಂದು ವಿಡಿಯೋ ಮೇಲೆ ಬಂದಿದೆ. ಸೊ ಈ ರೀತಿ ನಾವು Experiment ಮಾಡಿದ್ದಕ್ಕೆ ಚಾನಲ್ ಮೇಲೆ ಹದಿನೈದರಿಂದ ಹದಿನಾರು ಲಕ್ಷ ವ್ಯೂಸ್ ಬಂದಿದೆ ಸ್ನೇಹಿತರೆ. ಇನ್ನು ಇಲ್ಲಿ ಅನಾಲಿಟಿಕ್ಸ್ ಸೆಟ್ ಮಾಡಿ ತೋರಿಸ್ತೀನಿ ನಿಮಗೆ. ಅನಾಲಿಟಿಕ್ಸ್ ನೋಡಿ, one point six million shorts views ಇದೆ. ಆಮೇಲೆ ಒನ್ ಪಾಯಿಂಟ್ ಒನ್ ಕೆ ಏನಿದೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಆಮೇಲೆ ಐದು ಡಾಲರ್ ನನಗೆ ಅರ್ನಿಂಗ್ ಇದರಿಂದ ಆಗಿದೆ. ಸೊ ಶಾರ್ಟ್ಸಿಂದನೂ ಅರ್ನಿಂಗ್ ಆಗುತ್ತೆ. ಒನ್ ಪಾಯಿಂಟ್ ಸಿಕ್ಸ್ ಮಿಲಿಯನ್ ಆದಾಗ ಐದು ಡಾಲರ್ ನಮಗೆ ಅರ್ನಿಂಗ್ ಆಗಿದೆ. ಸೊ ನಾನು ಅರ್ನಿಂಗ್ ಬಗ್ಗೆ ಯೋಚನೆ ಮಾಡಿರಲಿಲ್ಲ, ಬಟ್ ಏನಾದರೂ Experiment ಮಾಡಿದರೆ ನೋಡಿ, ಇಲ್ಲಿ one point one K subscribers ಬಂದಿದೆ. ಸಬ್ಸ್ಕ್ರೈಬರ್ಸ್ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ನೀವು ಯೋಚನೆ ಮಾಡ್ತೀರಾ. ಸೊ ಒಂದೇ ಒಂದು ವಿಡಿಯೋ ನಿಮಗೆ ಸಬ್ಸ್ಕ್ರೈಬರ್ಸು ತಂದು ಕೊಡುತ್ತೆ, ಆಮೇಲೆ ವಾಚ್ ಅವರು ಕಂಪ್ಲೀಟ್ ಮಾಡಿಸುತ್ತೆ. ಆಮೇಲೆ ಇದು ನೋಡಿ ಶಾರ್ಟ್ಸ್ ಇದೆ, ಶಾರ್ಟ್ಸ್ ಕ್ರೈಟೀರಿಯಾನಲ್ಲಿ ಮೂರು ಮಿಲಿಯನ್ ಬಂದರೆ ನಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಸೊ ನೈಂಟಿ ಡೇಸ್ ಒಳಗಡೆ ಇಂಥದ್ದು ಒಂದೆರಡು ವಿಡಿಯೋ ವೈರಲ್ ಆಗಿಬಿಟ್ರೆ ರೆಗ್ಯುಲರ್ ಆಗಿ ನಾವು ವಿಡಿಯೋ ಹಾಕಿದರೆ ಕ್ರೈಟೀರಿಯಾ ಕಂಪ್ಲೀಟ್ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಚಾನಲ್ ಮೇಲೆ ಕೆಲಸ ಮಾಡಿ. ಸಬ್ಸ್ಕ್ರೈಬರ್ಸ್ ಹೇಗೆ ಏನು ಮಾಡೋದು, ವ್ಯೂಸ್ ಹೇಗೆ ತರೋದು, ಇದೆಲ್ಲ ನಾವು ಯೋಚನೆ ಮಾಡೋದಿರಲ್ಲ. ನಾವು ಮಾಡಬೇಕಾಗಿರೋದೇನು ಕೆಲಸ, ಏನಾದರೂ Experiment, ಏನಾದರೂ ಹೊಸದು ಮಾಡೋದನ್ನು ಟ್ರೈ ಮಾಡಬೇಕು. ಸೊ ಇದರಿಂದ ನಾವು ಚಾನಲ್ ಗ್ರೋ ಮಾಡ್ಕೋಬೋದು. ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಇನ್ನು ದುಡ್ಡು ಕೊಟ್ಟು ಮಾಡ್ಕೊಳ್ಳೋದಿದೆ, ಬಟ್ ಅದರಿಂದ ನಿಮ್ಗೆ ಏನೂ ಉಪಯೋಗ ಆಗಲ್ಲ. ನಾವು ಎಷ್ಟು ಆರ್ಗ್ಯಾನಿಕಲಿ ನಮ್ಮ ಕಡೆಯಿಂದ ಕೆಲಸ ಮಾಡಿ ಚಾನಲ್ ಗ್ರೋ ಮಾಡ್ಕೊಳ್ತೀವಿ, ಅದರಿಂದ ನಮ್ಗೆ ಬೆನಿಫಿಟ್ ಇದೆ, ನಮ್ಮ ಚಾನಲ್ ಗ್ರೋ ಆಗುತ್ತೆ, ನಾವು ಬೆಳೀತಾ ಹೋಗ್ತೀವಿ. ಸೊ ಇದರಿಂದ ನಮಗೆ ಅರ್ನಿಂಗು ಸಿಗುತ್ತೆ. ಹಾಗಾಗಿ ಚಾನಲ್ ಮೇಲೆ ಏನು ಮಾಡಬೇಕಾಗಿದೆ ಅದನ್ನು ನೀವು ಮಾಡಿ ಸ್ನೇಹಿತರೆ. ಸೊ ಹಿಂದಿನ ವಿಡಿಯೋ ನೋಡಿ, ನಾನು ಅದರಲ್ಲಿ ಏನು ಹೇಳಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನನ್ನ ಚಾನಲ್ ಮೇಲೆ ಈಗ ಏನು ನಡೀತಿದೆ ಅದು ಕೂಡ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಸೊ ಈ ರೀತಿ ನಾವು ಏನಾದರೂ ನಮ್ಮ ಚಾನಲ್ ಮೇಲೆ Experiment ಮಾಡಿದರೆ ಖಂಡಿತ ಚಾನಲ್ ಗ್ರೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈಗಲೂ ಚಾನಲ್ ಮೇಲೆ ಈ ವ್ಯೂಸ್ ಬರ್ತಾನೆ ಇದೆ. ಇಲ್ಲಿ ನೋಡಿ ನೀವು, ಸ್ವಲ್ಪ ಅಪ್ಡೇಟ್ ಆಯಿತು ಅಂದರೆ ಇಲ್ಲಿ ತೋರಿಸುತ್ತೆ ನಿಮಗೆ. ನೋಡಿ ಇಲ್ಲಿ ಮೂವತ್ತು, ನಲ್ವತ್ತು, ನೂರು, ಇನ್ನೂರು ವ್ಯೂಸ್ ಹಾಗೆ ಬರ್ತಾನೆ ಇದೆ. ಸೊ ಇದು ಕ್ರೈಟೀರಿಯಾ ಕಂಪ್ಲೀಟ್ ಆಗೇ ಆಗುತ್ತೆ. ಇನ್ನು ಹಾಕಿರೋದು ಒಂದು ಇಪ್ಪತ್ತು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ನಾನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ಒಂದು ಟ್ವೆಂಟಿ ಡೇಸ್ ಆಗಿದೆ ಅಂದ್ಕೊಳ್ಳಿ. ಒಂದು ಟ್ವೆಂಟಿ ಡೇಸಲ್ಲಿ ಇಷ್ಟ ಆಗಿದೆ. ಇನ್ನು ನೈಂಟಿ ಡೇಸ್ ನಮಗೆ ಟೈಮ್ ಇರುತ್ತೆ. ಅದರೊಳಗಡೆ ತ್ರೀ ಮಿಲಿಯನ್ ಆಯಿತು ಅಂದರೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು ಒಂದೇ ಒಂದು ಶಾರ್ಟ್ಸ್ನಿಂದ ಸ್ನೇಹಿತರೆ. ಒಂದೇ ಒಂದು ಶಾರ್ಟ್ಸ್ನಿಂದ ನಮ್ಮ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗುತ್ತೆ, ಅದ್ರ ಜೊತೆ ವ್ಯೂಸು ಕಂಪ್ಲೀಟ್ ಆಗುತ್ತೆ. ಸೊ ಇದರಿಂದ ನಾವು ಚಾನಲ್ ಗ್ರೋ ಮಾಡ್ಕೋಬೋದು. ಅದ್ರ ಜೊತೆ ನಾವು ಒಂದೊಂದು ವಿಡಿಯೋ, ಲಾಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡಬೇಕು. ಇದೆಲ್ಲ ನಾವು ಮಾಡ್ತಾ ಹೋಗಬೇಕು. ಸೊ ಮಾಡಬೇಕಾಗಿರೋ ಕೆಲಸನ ನಾವು ಸರಿಯಾಗಿ ನೀಟಾಗಿ ಮಾಡ್ತಾ ಹೋದರೆ ಖಂಡಿತ ಚಾನಲ್ ಗ್ರೋ ಆಗುತ್ತೆ. ನಮ್ಗೇನು ಸಿಗಬೇಕು ಅದೆಲ್ಲ ಸಿಗುತ್ತೆ ಸ್ನೇಹಿತರೆ. ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತ್ರೆ ಏನೂ ಸಿಗಲ್ಲ. ಸೊ ಟ್ರೆಂಡಿಂಗ್ ಇರೋದನ್ನು ನಾನು ಫಸ್ಟ್ ವಿಡಿಯೋ ಹಾಕಿದಾಗ ಕಮೆಂಟ್ ಹಾಕ್ತಾಯಿದ್ರು, ನಗ್ತಾಯಿದ್ರು ಕೆಲವೊಬ್ಬರು. ಸೊ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ, ಇದು ಟ್ರೆಂಡಿಂಗಲ್ಲಿದೆ, ಇದನ್ನು ಮಾಡಿ ಅಂತ. ಅಲ್ಲಿ ಕಮೆಂಟ್ ಕೂಡ ನೋಡಿ ನೀವು, ಅವತ್ತಿನ ದಿವಸನೇ ನಾನು ಕಮೆಂಟ್ ಹಾಕಿದ್ದೀನಿ, ಇದು ಟ್ರೆಂಡಿಂಗಲ್ಲಿದೆ. ಸೊ ಟ್ರೆಂಡಿಂಗ್ ಟಾಪಿಕನ್ನು ನಾವು ತಗೋಬೇಕು ಸ್ನೇಹಿತರೆ. ಟ್ರೆಂಡಿಂಗ್ ಮೇಲೆ ನಾವು ಕೆಲಸ ಮಾಡಿದರೆ ಬೇಗ ಚಾನಲ್ ಗ್ರೋ ಆಗುತ್ತೆ. ಸೊ ನೋಡಿ, ಟ್ರೆಂಡಿಂಗ್ ಮೇಲೆ ಮಾಡಿದರೂ ಕೆಲವೊಮ್ಮೆ ಆಗಲ್ಲ, ಬಟ್ ನಾವು ಟ್ರೈ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಇದರಿಂದ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿರ್ಬೋದು. ನೀವು ಕೂಡ ನಿಮ್ಮ ಚಾನಲ್ ಮೇಲೆ ಟ್ರೈ ಮಾಡಿ ನೋಡ್ಬೋದು. ಆದರೆ ನಿಮ್ಮದೇ ಆದಂಥ ಕಂಟೆಂಟ್ ಇರಲಿ, ಬೇರೆ ಕಂಟೆಂಟ್ ಹಾಕಿ ಇದೆಲ್ಲ ಮಾನಿಟೈಸ್ ಮಾಡ್ಕೊಂಡು ದುಡ್ಡು ಮಾಡಲಿಕ್ಕೆ ಆಗಲ್ಲ. ಸೊ ದಯವಿಟ್ಟು ನಿಮ್ಮ ಕಂಟೆಂಟ್ ಇರಲಿ. ಸೊ ನಾನು ಮಾಡಿರೋದು ಈ ಶಾರ್ಟ್ಸನ್ನು ನೋಡಿ ನೀವು. ಈ ರೀತಿ ನೀವೇನಾದರೂ ಮಾಡಲಿಕ್ಕೆ ಆಗ್ತಿತ್ತು ಅಂದರೆ ಚಾನಲ್ ಮೇಲೆ ಕೆಲಸ ಮಾಡಿ. ಕೊಲ್ಯಾಬ್ ಅಂತ ಆಪ್ಷನ್ ಇರುತ್ತೆ ಶಾರ್ಟ್ಸಲ್ಲಿ, ಆ ಕೊಲ್ಯಾಬ್ರೇಷನ್ ಆಪ್ಷನ್ ಬಳಸ್ಕೊಂಡು ನೀವು ನಿಮ್ಮ ಚಾನಲ್ ಮೇಲೆ Experiment ಮಾಡ್ಬೋದು ಸ್ನೇಹಿತರೆ. ಸೊ ಈ ರೀತಿ ಚಾನಲ್ ಮೇಲೆ ಕೆಲಸ ಮಾಡಿ, ಚಾನಲ್ ಗ್ರೋ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ವ್ಯೂಸ್ ಕೂಡ ಬರುತ್ತೆ, ದುಡ್ಡು ಕೂಡ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ. ಇನ್ನು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.